ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನೆಲ್ನಲ್ಲಿ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಕುರಿ ಸಾಕಣೆಯ ಬಗ್ಗೆ ವಿಡಿಯೋ ಮಾಡ್ತಿದ್ದು, ಇಲ್ಲಿ ಕುರಿಗಳು ಬರುವಂತಹ ತಳಿಗಳು, ಸಾಕಾಣಿಕೆ ಬೇಕಾಗುವಂತಹ ಹವಾಗುಣ, ಮೇವು, ರೋಗಗಳು, ಔಷಧಿಗಳು, ಗಳಿಸಬೇಕಾದಂತ ಗಳಿಸಬಹುದಾದಂತಹ ಲಾಭ ಮೊದಲಾದ ವಿಷಯಗಳ ಬಗ್ಗೆ ಮಾಹಿತಿ ನೀಡಲಿದ್ದು, ವಿಷಯದ ಕಡೆಗೆ ಹೋಗುವುದಕ್ಕಿಂತ ಮೊದಲು ನಾನು ನಿಮ್ಮಲ್ಲಿ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡುವಂತೆ ವಿನಂತಿಸುತ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ನಮ್ಮ ದೇಶದಲ್ಲಿ ಮಾಂಸದ ಪೂರೈಕೆಯಲ್ಲಿ ಈ ಕುರಿಗಳ ಪ್ರಮುಖವಾದ ಪಾತ್ರ ವಹಿಸುತ್ತವೆ. ಕೋಳಿ ಮಾಂಸದ ನಂತರ ಹೆಚ್ಚು ಬಳಕೆಯಾಗುವ ಈ ಕುರಿ ಮಾಂಸವು ಬೇಡಿಕೆಯು ತಕ್ಕಂತೆ ಪೂರೈಕೆಯಾಗುತ್ತಿಲ್ಲ. ಆದುದರಿಂದ ಒಳ್ಳೆಯ ಬೆಲೆಯು ಸಿಗ್ತದೆ. ಕುರಿಗಳ ಉತ್ಪನ್ನಗಳ ಮೇಲೆ ಕುರಿಗಳನ್ನು ಎರಡು ಗುಂಪುಗಳಾಗಿ ವಿಂಗಡಿಸಬಹುದಾಗಿದೆ. ಒಂದು ಒಂದನೇದಾಗಿ ಉಣ್ಣೆ ತಳಿ ಮತ್ತು ಎರಡನೇದಾಗಿ ಮಾಂಸದ ತಳಿ. ಈ ಉಣ್ಣೆಯ ತಳಿಗಳಿಂದ ಉಣ್ಣೆಯನ್ನು ತೆಗೆದು ಹಾಸು ಕಂಬಳಿ ಮತ್ತು ಅಂದರೆ ಕಾರ್ಪೆಟ್ ಮತ್ತು ಈ ಕಂಬಳಿಯನ್ನು ಮಾಡಲಾಗ್ತದೆ. ಇವುಗಳಿಗೆ ಮಾರುಕಟ್ಟೆಯಲ್ಲಿ ತನ್ನದೇ ಆದಂತಹ ಉತ್ತಮ ಬೇಡಿಕೆ ಇದ್ದೇ ಇರ್ತದೆ. ಇದನ್ನು ಒಂದು ಪ್ರಾಯಕ್ಕೆ ಬಂದಂತಹ ಕುರಿಯಿಂದ ವರ್ಷಕ್ಕೆ ಎರಡು ಸಲ ನಾವು ಉಣ್ಣೆಯನ್ನು ತೆಗೆಯಬಹುದಾಗಿದೆ. ಮತ್ತು ಸಾಧಾರಣ ಎರಡು ಸಲ ತೆಗೆದಾಗ ಸಾಧಾರಣ ಒಂದು ಒಂದು ಕೆ ಜಿಯಷ್ಟು ಉಣ್ಣೆ ನಮಗೆ ಲಭಿಸ್ತದೆ. ಎರಡನೇದು ತಳಿ ಮಾಂಸದ ತಳಿ. ಈ ಮಾಂಸದ ತಳಿಗಳಲ್ಲಿ ಪ್ರಾದೇಶಿಕವಾಗಿ ಹಲವಾರು ತಳಿಗಳನ್ನು ನಾವು ಕಂಡುಕೊಳ್ಬಹುದಾಗಿದೆ. ರಾಷ್ಟ್ರೀಯ ಮಟ್ಟದಲ್ಲಿ ಹೇಳುವುದಾದರೆ ಕಾಶ್ಮೀರಿ ಮೆರೋನೋ, ಅವಿವಸ್ತ, ಅವಿಕಾಲಿನ್, ಬನ್ನೂರು ತಳಿ, ಈ ಮತ್ತು ಚಿತ್ರದುರ್ಗ ತಳಿ, ಬಳ್ಳಾರಿ ತಳಿ, ಹಾಗೆ ಯು ಎಸ್ ಕುರಿ ತಳಿ ಪ್ರಮುಖವಾಗಿರ್ತದೆ. ಅದರಲ್ಲಿಯೂ ಮಂಡ್ಯ ಜಿಲ್ಲೆಯ ಮರವಳ್ಳಿ ತಾಲೂಕಿನ ಸುತ್ತಮುತ್ತಲು ಪ್ರದೇಶದಲ್ಲಿ ಬನ್ನೂರು ಅಥವಾ ಬಂದೂರು ತಳಿ ತುಂಬಾನೇ ರುಚಿಕರವಾದ ಮಾಂಸಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತುಂಬಾನೇ ಹೆಸರುವಾಸಿಯಾಗಿರ್ತದೆ. ಸಾಮಾನ್ಯವಾಗಿ ಕುರಿಗಳ ಆರು ತಿಂಗಳಲ್ಲಿ ಹದಿನಾಲ್ಕು ಕೆ ಜಿಯಷ್ಟು ತಮ್ಮ ದೇಹ ತೂಕವನ್ನು ಪಡೆದುಕೊಳ್ತದೆ. ಇವುಗಳು ಸಾಧಾರಣ ಒಂದು ಹದಿಮೂರರಿಂದ ಹದಿನೈದು ತಿಂಗಳಲ್ಲಿ ಪ್ರಾಯಕ್ಕೆ ಬರುತ್ತವೆ. ಎರಡು ವರ್ಷಾವಧಿಯಲ್ಲಿ ಮೂರು ಸಲ ಮರಿ ಹಾಕ್ತವೆ. ಈ ಕರಿ ಕುರಿಗಳಿಗೆ ಹೆಚ್ಚು ಮಳೆ ಬೀಳುವಂತಹ ಪ್ರದೇಶಗಳು ಅಷ್ಟು ಯೋಗ್ಯವಾಗಿರುವುದಿಲ್ಲ. ಅಂದರೆ ಕೋಸ್ಟಲ್ ಕರ್ನಾಟಕದಂತಹ ಪ್ರದೇಶದಲ್ಲಿ ಕುರಿಗಳ ಸಾಕಾಣಿಕೆಯು ವಿರಳವಾಗಿರ್ತದೆ. ಮಳೆ ಹೆಚ್ಚು ಬೀಳುವ ಹೆಚ್ಚು ಬೀಳದ ಅಂತಹ ಉತ್ತರ ಕರ್ನಾಟಕದಂತಹ ಪ್ರದೇಶಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಈ ಕುರಿ ಸಾಕಾಣಿಕೆಯನ್ನು ಮಾಡಲಾಗ್ತದೆ. ಇಲ್ಲಿ ಬರುವ ರೋಗಗಳ ಬಗ್ಗೆ ಹೇಳುವುದಾದರೆ ನೆಗಡಿ ರೋಗ, ಕರಳುಬೇನೆ ರೋಗ, ಚಿಪ್ಪೆ ರೋಗ, ನೀಲಿ ನಾಲಿಗೆ ರೋಗ, ಕಾಲುಬಾಯಿ ಜ್ವರ ರೋಗ ಇವು ಪ್ರಮುಖವಾಗಿರ್ತದೆ. ಇದು kuri sakanike ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಖಂಡಿತವಾಗಿಯೂ ಹೆಚ್ಚಿನ ಮಾಹಿತಿಯನ್ನು ಒದಗಿಸಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ಧನ್ಯವಾದಗಳು. Thank you, thank you very much.